ಸಾಂಗ್ಲಿ ಹೋದ್ರೆನೂರ್ ರೂಪಾಯಿ ಡ್ರೆಸ್ ಹಾಕೊಂತೀವಿ ನಾವು ಯಾವತ್ತು ಎರಡ್ ಸಾವಿರ ರೂಪಾಯಿ ನಮ್ಮ ಡ್ರೆಸ್ ಹಾಕೊಳ್ಳುದು ನಮ್ದು ಲಿಫ್ಟಿಂಗ್ ಐದ್ ರೂಪಾಯಿ ಗೊತ್ತಾ ಹೊಲಸುದ ನೋಡ್ರಿ ಹೊಲಸ ಯಾವ್ದ ಯಾರಿದ್ದಾರೆ <laughs> <laughs> <Mata hai? laughs> <laughs> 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 మ్యారణి బాంద్ర బిగా మెత్త సుంఠ్రగాళి నమ్మదు వరే గొసాళివ నోడు నన్గ ని చాలెంజ్ ఉంది నమ్ హణ్ సౌండ్ సండ్ బెన్ గణ్ మక్లు

ನೀವು ಕರೆ ಮಾಡಿದ ಚಂದಾದಾರರು ವ್ಯಾಪ್ತಿ ಪ್ರದೇಶದ ಹೊರಗಿದ್ದಾರೆ ಈ ಕಡೆ ನೋಡ್ರಿ ಕಿವಿಯಾದ ವಾದ ಅದಾವ ಯಾಕಂದ್ರೆ ಏನ್ ಮಾಡಿದ

ಗೊತ್ತಾಗುತ್ತ ಏನ್ ಮಾಡ್ತಿ ಕೂರ್ ಬಂದ್ ಮಾಡಿ ಕೂರ್ ಬಿಡ್ತಿ ಅಣ್ಣ ನಾವು ಟ್ರಿಪ್ ಮಾಡಕ್ ಹೋಗ್ತೀವಿ ನಾವು ಹಳ್ಳಿ ನಿಗೆ ಆಧಾರ್ ಕಾರ್ಡ್ ಫ್ರೀ ಐತೆ ಬಂದ್ಬಿಡ್ತಾ ಇತ್ತು ಪರ್ಟಿ ಬಾವೇನ್ ಅದಕ್ಕೂ ಅದಕ್ಕೂ ಒಂದು ದಡ್ಡ ದಾಯ ಬರ್ತೀವಿ ನಾವು ಸೀದಾ ಇರಂಗಿಲ್ಲ ಯಾಕೋ ಭಯ ಇರ್ಬೇಕು ಯಾಕಂದ್ರೆ ಹಾಂ ಮನೆ ಭಯ ಇರ್ಬೇಕು ಯಾಕಂದ್ರೆ ನಾವು ಇರ್ತೀವಲ್ಲ ಅದಕ್ಕೆ ಭಯ ಇಲ್ಲ ನಮ್ಮ ಕಡೆ ಯಾಕ ಪ್ಲಾಟ್ ಆಯ್ತು ಸೈಟ್ ಆಯ್ತು ಎಲ್ಲ ಒ ಕಡೆ ಒಂದು ರೂಮ್ ಗಟ್ಟಿ ಇಟ್ಬಿಡ್ತೀವಿ ಆ ಕಡೆ ಬೇರೆ ಬೇರೆನೋ ಅದಕ್ಕೆ ಯಾರು ಬೇಕಾರೆ ನಂಬ್ರಿ ಗುಡುಗುರ್ದು ಮಾತ್ರ ಗಂಡು ಮಕ್ಳಿಗೆ ಮಾತ್ರ ನಂಬಕ್ಕ ಹೋಗ್ಬೇಡ್ರಿ ಯಾಕಂದ್ರೆ ಯಾವಾಗ ಗುಚ್ಛ ಗುಡ್ತಾರೆ ಹೇಳಕ್ಕಾಗಲಂಗಿಲ್ಲ ಹೌದು ಹೌದು ನಿಮ್ಮಂಥ ಹುಡ್ಗರು ನೋಟ ನಂಬಬಾರ್ದು ಉಣ್ದಾಗ ಯಾಕಂದ್ರೆ ನೀವು ಒಬ್ಬರ ಮ್ಯಾಗ ಇರುದಿಲ್ಲಲ್ಲ ಅದಕ್ಕೆ ನಂಬರ್ ಮಾಡಿ ಒಬ್ಬರ ಮ್ಯಾಗ ನಾವು ಹೆಣ್ಮಕ್ ನಾಯಿ ನೀ ಗೊತ್ತಾ ನಾಯಿಗೆ ಲಕ್ಷ್ಮೀ ವಿಜಯಪುರ ಲಕ್ಷ್ಮೀ ವಿಜಯಪುರ ನಿಮ್ ಅಂತ ಬಿಡ್ತೀವಿ ನೀವು ಒಂದು ಅದನ್ನು ಸೆರೆ ಕೊಡೋದ ನಿಮ್ಮ ಏನೋ ಸುಮ್ಮತಾರ ಸಲುವಾಗಿ ಅದ ಹೆಚ್ಚಿನ ನಮ್ಗೆ ಯಾಕಂದ್ರೆ ನಿಮ್ಮ ಸಂಬಂಧ ನಾವು ಜೀವ ಜೀವ ಕೊಡಾಕೆ ರೆಡಿಯಾಗಿರ್ತೀವಿ ಹೆಣ್ಣು ಮಕ್ಳು ಬಾಳ್ ನೊಂದಿರ್ತೀವಿ ನಾವು ನಿಮ್ಮ ಸಂಬಂಧ ಗೊತ್ತಾ ಆ ಅದು ನೀವಿದ್ರೆ ಇದ್ರೆ ಇಲ್ದೈದ ಬಗ್ಗೆ ಮೆಸೇಜ್ ತಗೊಂಡು ಮಾಡಿರ್ತೀವಿ ಮಾಡಿರ್ತೀರಿ ನೀವು ಇಪ್ಪತ್ತು ಮಂದಿಗೆ ಶೇರ್ ಮಾಡಿರ್ತೀರಿ ಅದು ಯಾಕೆ ರೀ ಹೀಗೆ ಮಾಡ್ತೀರಿ ನಾವು ಗಂಡ್ಮಕ್ಳು ಯಾಕೆ ರೀ ಯಾಕೆ ಹಿಂಗೆ ನೀವು ಜೀವ ಯಾರು ಕೊಡ್ಲಾರ ಅಂತ ಏನ್ ಕೊಡಂಗಿಲ್ಲ ಅದೇ ಮನಸ್ಕೊಟ್ಟಿರ್ತಿ ಯಾಕ ಮೀನ್ ಅವನ್ ಡಬಲ್ ಡಬಲ್ ಮೀನಿಂಗ್ ತಿಳ್ಕೊತೇ ನೀನ್ ಆಯ್ತು ಏನ್ ಅವ್ರ ಜೊತೆ ಅವ್ರ ನಮ್ ತೋರ್ ತಗಿ ಓಕೆ ಥ್ಯಾಂಕ್ ಯು ನಾವ್ ಮಾಡೋದು ತಮಾಸೆಗೋಸ್ಕರ ಅಂತ ಹೇಳ್ತ